ಓಂ ಶಾಂತಿ. ಮುರಳಿಯ ದಿನಾಂಕ 12/5/2025. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಕೆಲಸ ಕಾರ್ಯ ಮಾಡುತ್ತಿದ್ದರೂ ಸದಾ ತಮ್ಮ ಈಶ್ವರೀಯ ವಿದ್ಯಾರ್ಥಿ ಜೀವನ ಮತ್ತು ವಿದ್ಯಾಭ್ಯಾಸ ನೆನಪಿಟ್ಟುಕೊಳ್ಳಿ. ಸ್ವಯಂ ಭಗವಂತ ನಮಗೆ ಓದಿಸುತ್ತಿದ್ದಾರೆ ಎಂಬ ನಶೆಯಲ್ಲಿ ಇರಿ. ಪ್ರಶ್ನೆ: ಯಾವ ಮಕ್ಕಳಿಗೆ ಜ್ಞಾನ ಅಮೃತವನ್ನು ಜೀರ್ಣ ಮಾಡಿಕೊಳ್ಳುವುದು ಬರುತ್ತದೆ, ಅವರ ಗುರುತುಗಳು ಏನಾಗಿರುತ್ತವೆ? ಉತ್ತರ: ಅವರಿಗೆ ಸದಾ ಆತ್ಮಿಕ ನಶೆ ಏರಿರುತ್ತದೆ ಮತ್ತು ಆ ನಶೆಯ ಆಧಾರದ ಮೇಲೆ ಎಲ್ಲರ ಕಲ್ಯಾಣ ಮಾಡುತ್ತಿರುತ್ತಾರೆ. ಕಲ್ಯಾಣ ಮಾಡದ ವಿನಃ, ಅಂದರೆ ಆತ್ಮರಿಗೆ ತಂದೆಯ ಪರಿಚಯ ಕೊಡದ ವಿನಃ ಅವರಿಗೆ ಏನು ಇಷ್ಟ, ಬೇರೆ ಯಾವುದೇ ಮಾತು ಇಷ್ಟ ಆಗುವುದಿಲ್ಲ. ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವ ಸೇವೆಯಲ್ಲಿಯೇ ವ್ಯಸ್ತರಾಗಿ ಇರುತ್ತಾರೆ. ಓಂ ಶಾಂತಿ. ಈಗ ತಾವು ಮಕ್ಕಳು ಇಲ್ಲಿ ಕುಳಿತಿದ್ದೀರಾ ಮತ್ತೆ ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಈಗ ನಾವು ಪಾತ್ರಧಾರಿಗಳಾಗಿದ್ದೇವೆ, 84 ಜನ್ಮಗಳ ಚಕ್ರವನ್ನು ಪೂರ್ಣ ಮಾಡಿದ್ದೇವೆ. ಇದು ತಾವು ಮಕ್ಕಳಿಗೆ ಸ್ಮೃತಿಯಲ್ಲಿ ಬರಬೇಕು. ತಮಗೆ ಗೊತ್ತಿದೆ, ಬಾಬಾರವರು ಬಂದಿದ್ದಾರೆ, ನಮ್ಮನ್ನು ಪುನಃ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ನಮಗೆ ಪುನಃ ರಾಜ್ಯವನ್ನು ಪ್ರಾಪ್ತಿ ಮಾಡಿಸಲು ಅಥವಾ ತಮೋ ಪ್ರಧಾನರಿಂದ ಸತೋ ಪ್ರಧಾನರನ್ನಾಗಿ ಮಾಡಲು ಬಂದಿದ್ದಾರೆ. ಈ ಮಾತುಗಳು ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ತಾವು ಯಾವಾಗ ಇಲ್ಲಿ ಕುಳಿತುಕೊಳ್ಳುತ್ತೀರಾ, ಆಗ ತಾವು ಹೇಗೆ ಶಾಲೆಯಲ್ಲಿ ಕುಳಿತುಕೊಂಡ ಹಾಗೆ ಶಾಲೆಯಲ್ಲಿ ಕುಳಿತುಕೊಳ್ತೀರಾ, ಹೊರಗೆ ಶಾಲೆಯಲ್ಲಿ ಕುಳಿತಿರಲ್ಲ. ತಮಗೆ ಗೊತ್ತು, ಇದು ಶ್ರೇಷ್ಠಾತಿ ಶ್ರೇಷ್ಠ ಆತ್ಮಿಕ ಶಾಲೆಯಾಗಿದೆ. ಆತ್ಮಿಕ ತಂದೆ ಕುಳಿತು ಓದಿಸುತ್ತಿದ್ದಾರೆ. ವಿದ್ಯಾಭ್ಯಾಸವಂತೂ ಮಕ್ಕಳಿಗೆ ನೆನಪಿರಬೇಕಲ್ವ? ಇವರು ಸಹ ಮಗುವಾಗಿದ್ದಾರೆ ಬ್ರಹ್ಮ ಬಾಬರುವರು. ಇವರಿಗೂ ಅಥವಾ ಎಲ್ಲರಿಗೂ ಕಲಿಸುವವರು ಶಿವ ತಂದೆಯಾಗಿದ್ದಾರೆ. ಎಲ್ಲ ಮನುಷ್ಯ ಮಾತ್ರರ ಆತ್ಮರಿಗೆ ತಂದೆ ಅವರಾಗಿದ್ದಾರೆ. ಅವರು ಬಂದು ಶರೀರವನ್ನ ಲೋನ್ ಪಡೆದುಕೊಂಡು ತಮಗೆ ತಿಳಿಸುತ್ತಿದ್ದಾರೆ. ಪ್ರತಿನಿತ್ಯ ತಂದೆ ತಿಳಿಸುತ್ತಾರೆ. ಯಾವಾಗ ಇಲ್ಲಿ ಕುಳಿತುಕೊಳ್ಳುತ್ತೀರಾ ಆಗ ಬುದ್ಧಿಯಲ್ಲಿ ಸ್ಮೃತಿ ಬರಬೇಕು. ನಾವು 84 ಜನ್ಮಗಳನ್ನು ಪಡೆದುಕೊಂಡಿದ್ದೇವೆ. ನಾವು ವಿಶ್ವಕ್ಕೆ ಮಾಲೀಕರಾಗಿದ್ದೆವು, ದೇವಿ ದೇವತೆಗಳಾಗಿದ್ದೆವು. ಪುನಃ ಪುನರ್ಜನ್ಮವನ್ನು ಪಡೆಯುತ್ತಾ ಪಡೆಯುತ್ತಾ ಬಂದು ಕೆಳಗೆ ಬಿದ್ದಿದ್ದೇವೆ. ಭಾರತ ಎಷ್ಟು ಸಾಲ್ವೆಂಟ್ ಇತ್ತು, ಪೂರ್ತಿ ಸ್ಮೃತಿ ಬರುತ್ತೆ ಅಲ್ವಾ? ಭಾರತದ್ದೇ ಕಥೆಯಾಗಿದೆ, ಜೊತೆ ಜೊತೆಗೆ ತಮ್ಮದು ಆಗಿದೆ.
ತಮ್ಮನ್ನು ಮರೆಯಬಾರದು. ನಾವು ಸ್ವರ್ಗದಲ್ಲಿ ರಾಜ್ಯ ಮಾಡುತ್ತಿದ್ದೆವು, ನಂತರ 84 ಜನ್ಮಗಳನ್ನು ಪಡೆದೆವು. ಪೂರ್ತಿ ದಿನ ಇದು ಸ್ಮೃತಿಯಲ್ಲಿ ಬರಬೇಕು. ಕೆಲಸ ಕಾರ್ಯ ಮಾಡುತ್ತಿದ್ದರೂ ವಿದ್ಯಾಭ್ಯಾಸದ ನೆನಪಿರತ್ತೆ ಅಲ್ವಾ? ಹೇಗೆ ನಾವು ವಿಶ್ವಕ್ಕೆ ಮಾಲೀಕರಾಗಿದ್ದೆವು, ನಂತರ ಕೆಳಗೆ ಬಂದೆವು, ಬಹಳ ಸಹಜ. ಆದರೆ ಈ ನೆನಪು ಸಹ ಕೆಲವರಿಗೆ ಇರುವುದಿಲ್ಲ. ಆತ್ಮ ಪವಿತ್ರವಿಲ್ಲದ ಕಾರಣದಿಂದಾಗಿ ನೆನಪು ಜಾರಿ ಹೋಗುತ್ತದೆ. ನಮಗೆ ಭಗವಂತ ಓದಿಸುತ್ತಿದ್ದಾರೆ ಎಂಬ ನೆನಪೇ ಮರೆತು ಹೋಗುತ್ತದೆ. ನಾವು ತಂದೆಯ ವಿದ್ಯಾರ್ಥಿಗಳಾಗಿದ್ದೇವೆ. ತಂದೆ ಹೇಳುತ್ತಾರೆ, ನೆನಪಿನ ಯಾತ್ರೆಯಲ್ಲಿ ಇರಿ. ತಂದೆ ನಮಗೆ ಓದಿಸಿ ಈ ರೀತಿ ತಯಾರು ಮಾಡುತ್ತಿದ್ದಾರೆ. ಇಡೀ ದಿನ ಈ ಸ್ಮೃತಿ ಇರಬೇಕು. ತಂದೆ ಸ್ಮೃತಿ ಕೊಡಿಸುತ್ತಿದ್ದಾರೆ. ಇದೇ ಭಾರತ ಆಗಿತ್ತಲ್ವ, ಅಂದರೆ ಸ್ವರ್ಗವಾಗಿತ್ತು ಅಲ್ವಾ? ನಾವೇ ದೇವಿ ದೇವತೆಗಳಾಗಿದ್ದೆವು, ಈಗ ಅಸುರರಾಗಿದ್ದೇವೆ, ಪುನಃ ದೇವತೆಗಳಾಗುತ್ತಿದ್ದೇವೆ. ಮೊದಲು ತಮ್ಮ ಬುದ್ಧಿಯು ಅಸುರಿ ಆಗಿತ್ತು, ಈಗ ತಂದೆ ಈಶ್ವರಿಯ ಬುದ್ಧಿ ಕೊಟ್ಟಿದ್ದಾರೆ. ಆದರೆ ಮತ್ತೆಯೂ ಸಹ ಕೆಲವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ, ಮರೆತು ಹೋಗುತ್ತಾರೆ. ತಂದೆ ಎಷ್ಟು ನಶೆ ಏರಿಸುತ್ತಾರೆ. ತಾವು ಪುನಃ ದೇವತೆಗಳಾಗುತ್ತೀರಾ ಅಂದಾಗ ಆ ನಶೆ ಇರಬೇಕು ಅಲ್ವಾ? ನಾವು ನಮ್ಮ ರಾಜ್ಯವನ್ನು ಪಡೆದುಕೊಳ್ಳುತ್ತಿದ್ದೇವೆ, ನಾವು ನಮ್ಮ ರಾಜ್ಯ ಮಾಡುತ್ತೇವೆ. ಕೆಲವರಿಗಂತೂ ಬಿಲ್ಕುಲ್ ನಶೆ ಇರುವುದೇ ಇಲ್ಲ, ಜ್ಞಾನ ಅಮೃತ ಜೀರ್ಣವೇ ಆಗುವುದಿಲ್ಲ. ಯಾರಿಗೆ ನಶೆ ಏರಿರತ್ತೆ ಅವರಿಗೆ ಅನ್ಯ ಆತ್ಮರ ಕಲ್ಯಾಣ ಮಾಡದ ಹೊರತು, ತಂದೆಯ ಪರಿಚಯ ಕೊಡದ ವಿನಃ ಬೇರೆ ಯಾವುದೇ ಮಾತು ಇಷ್ಟ ಆಗುವುದಿಲ್ಲ. ಹೂಗಳನ್ನಾಗಿ ಮಾಡುವ ಸರ್ವಿಸ್ನಲ್ಲಿ ತೊಡಗಿರುತ್ತಾರೆ. ನಾವು ಮೊದಲು ಹೂಗಳಾಗಿದ್ದೆವು, ನಂತರ ಮಾಯೆ ಮುಳ್ಳುಗಳನ್ನಾಗಿ ಮಾಡಿದೆ, ಈಗ ಪುನಃ ಹೂಗಳಾಗುತ್ತಿದ್ದೇವೆ. ಇಂತಹ ಮಾತುಗಳು ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳಬೇಕು. ಈ ನಶೆಯಲ್ಲಿ ಇದ್ದು ತಾವು ಯಾರಿಗೆ ತಿಳಿಸಿದರೂ ತಕ್ಷಣ ಜ್ಞಾನದ ಬಾಣ ನಾಟುವುದು. ಭಾರತ ಸ್ವರ್ಗವಾಗಿತ್ತು, ಹೂತೋಟವಾಗಿತ್ತು, ಈಗ ಪತಿತ ಆಗಿದೆ. ನಾವೇ ಪೂರ್ತಿ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಎಷ್ಟು ದೊಡ್ಡ ಮಾತು. ಈಗ ಪುನಃ ನಾವು ಏನಾಗಿದ್ದೇವೆ, ಎಷ್ಟು ಬಿದ್ದು ಹೋಗಿದ್ದೇವೆ. ನಾವು ಬೀಳುವುದು ಮತ್ತೆ ಏಳುವುದು ನಾಟಕ ಇದಾಗಿದೆ. ಈ ಕಥೆಯನ್ನ ತಂದೆಯೇ ಕುಳಿತು ತಿಳಿಸುತ್ತಾರೆ. ಅದಾಗಿದೆ ಸುಳ್ಳು, ಇದಾಗಿದೆ ಸತ್ಯ. ಸತ್ಯನಾರಾಯಣನ ಸತ್ಯ ಕಥೆಯನ್ನ ತಂದೆ ತಿಳಿಸುತ್ತಾರೆ.
ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ ನಾವು ಹೇಗೆ ಹತ್ತಿದ್ದೆವು ಮತ್ತೆ ಹೇಗೆ ಬಿದ್ದೆವು, ಇದೇನೂ ಗೊತ್ತಿಲ್ಲ. ತಂದೆಯೇ ಸತ್ಯ ಸತ್ಯವಾದ ಸತ್ಯನಾರಾಯಣನ ಕಥೆಯನ್ನ ತಿಳಿಸುತ್ತಿದ್ದಾರೆ. ರಾಜ್ಯವನ್ನು ಹೇಗೆ ಕಳೆದುಕೊಂಡೆವು, ಪೂರ್ತಿ ನಿಮ್ಮ ಮೇಲೆಯೇ ಈ ಕತೆ ಇದೆ. ಆತ್ಮನಿಗೆ ಈಗ ತಿಳಿದು ಬಂದಿದೆ ನಾವು ಹೇಗೆ ಈಗ ತಂದೆಯಿಂದ ರಾಜ್ಯವನ್ನು ಪಡೆಯುತ್ತಿದ್ದೇವೆ. ತಂದೆ ಇಲ್ಲಿ ಕೇಳುತ್ತಾರೆ ಅಂದಾಗ ಹೇಳುತ್ತೀರಲ್ವಾ, ಹಾ ನಶೆ ಇದೆ, ಮತ್ತೆ ಹೊರಗೆ ಹೋದರೆ ಏನು ನಶೆ ಇರುವುದಿಲ್ಲ. ಮಕ್ಕಳು ಸ್ವಯಂ ತಿಳಿದುಕೊಂಡಿದ್ದೀರಾ, ಬಲೆ ಕೈ ಎತ್ತುತ್ತೀರಾ, ಆದರೆ ನಡತೆ ಆ ರೀತಿ ಇದೆಯಾ? ನಡತೆ ಆ ರೀತಿ ಇದೆ, ನಶೆನೇ ಇರೋದಿಲ್ಲ. ಫೀಲಿಂಗ್ಸ್ ಅಂತೂ ಬರುತ್ತೆ ಅಲ್ವಾ, ಗೊತ್ತಾಗತ್ತೆ ಅಲ್ವಾ? ತಂದೆ ಮಕ್ಕಳಿಗೆ ಸ್ಮೃತಿ ಮಾಡಿಸುತ್ತಿದ್ದಾರೆ, ಮಕ್ಕಳೇ ನಿಮಗೆ ನಾನು ರಾಜ್ಯವನ್ನ ಕೊಟ್ಟಿದ್ದೆ, ನಂತರ ತಾವು ಕಳೆದುಕೊಂಡಿದ್ದೀರಾ, ತಾವು ಕೆಳಗೆ ಇಳಿದು ಬಂದಿದ್ದೀರಾ. ಏಕೆಂದರೆ ಈ ನಾಟಕ ಹತ್ತಿ ಇಳಿಯುವಂತಹದ್ದಾಗಿದೆ. ಇವತ್ತು ರಾಜರಿರ್ತಾರೆ, ಮತ್ತೆ ನಾಳೆ ಕೆಳಗಿಳಿಸ್ತಾರೆ. ಪತ್ರಿಕೆಗಳಲ್ಲಿ ಬಹಳ ಅಂತಹ ಮಾತುಗಳು ಬರುತ್ತವೆ. ಕೆಲವರಿಗೆ ಗೌರವ ಕೊಡ್ತಾರೆ, ತಿಳ್ಕೊಳ್ತಾರೆ ಇವರಿಂತಹ ಪದವಿಯಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ನಾಟಕ ಅಲ್ವಾ, ಇದು ನೆನಪಿರಬೇಕು. ಬಾಬಾ ಹೇಳ್ತಾರೆ, ಇಷ್ಟು ನೆನಪಿದ್ರೂ ಸಹ ಸದಾ ಖುಷಿ ಇರತ್ತೆ, ಬುದ್ಧಿಯಲ್ಲಿದೆ ಅಲ್ವಾ. ಇಂದಿನಿಂದ 5000 ವರ್ಷಗಳಿಗೆ ಮೊದಲು ಶಿವ ತಂದೆ ಬಂದಿದ್ದರು, ಬಂದು ನಮಗೆ ರಾಜಯೋಗವನ್ನು ಕಲಿಸಿದ್ದರು, ಯುದ್ಧವೂ ಆಗಿತ್ತು. ಈ ಎಲ್ಲ ಸರಿಯಾದ ಮಾತುಗಳನ್ನ ತಂದೆಯೇ ತಿಳಿಸುತ್ತಿದ್ದಾರೆ. ಇದಾಗಿದೆ ಪುರುಷೋತ್ತಮ ಯುಗ. ಕಲಿಯುಗದ ನಂತರ ಈ ಪುರುಷೋತ್ತಮ ಸಂಗಮ ಯುಗ ಬರುವುದು. ಕಲಿಯುಗಕ್ಕೆ ಪುರುಷೋತ್ತಮ ಯುಗ ಎಂದು ಹೇಳುವುದಿಲ್ಲ, ಸತ್ಯಯುಗಕ್ಕೂ ಹೇಳುವುದಿಲ್ಲ. ಆಸುರಿ ಸಂಪ್ರದಾಯ ಮತ್ತು ದೈವಿ ಸಂಪ್ರದಾಯ ಎಂದು ಹೇಳಲಾಗುವುದು. ಅದರ ಮಧ್ಯದಲ್ಲಿ ಬರುವುದಾಗಿದೆ ಸಂಗಮ ಯುಗ. ಯಾವಾಗ ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚವಾಗುವುದು, ಹೊಸದರಿಂದ ಹಳೆಯದಾಗುವುದರಲ್ಲಿ ಸ್ಫೂರ್ತಿ ಚಕ್ರ ಸುತ್ತಬೇಕಾಗುವುದು. ಈಗ ಸಂಗಮ ಯುಗ ನಡೆಯುತ್ತಿದೆ. ಸತ್ಯಯುಗದಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು, ಈಗ ಅದು ಇಲ್ಲ. ಬಾಕಿ ಅನೇಕ ಧರ್ಮಗಳು ಬಂದಿವೆ. ಇದು ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಬಹಳಷ್ಟು ಜನ ಇದ್ದಾರೆ, 6 ತಿಂಗಳು, 8 ತಿಂಗಳು, 12 ತಿಂಗಳು ಓದುತ್ತಾರೆ, ಮತ್ತೆ ಬಿದ್ದು ಹೋಗುತ್ತಾರೆ, ಫೇಲ್ ಆಗುತ್ತಾರೆ. ಬಲೆ ಪವಿತ್ರರಾಗಿರುತ್ತಾರೆ, ಆದರೆ ವಿದ್ಯಾಭ್ಯಾಸ ಮಾಡಲಿಲ್ಲವೆಂದರೆ ಸಿಕ್ಕಿಕೊಳ್ಳುತ್ತಾರೆ. ಕೇವಲ ಪವಿತ್ರತೆ ಕೆಲಸಕ್ಕೆ ಬರುವುದಿಲ್ಲ. ಬಾಬರು ನೆನಪಿರಲ್ಲ, ಮುರಳಿನೂ ಕೇಳಲ್ಲ, ಓದಲ್ಲ. ಕೇವಲ ಪವಿತ್ರವಾಗಿದ್ದಾರೆ ಅಂದ್ರೂ ಕೂಡ ಏನು ಕೆಲಸಕ್ಕೆ ಅಂತಾರೆ ಬಾಬ್ರವರು. ಆ ರೀತಿ ಬಹಳಷ್ಟು ಜನ ಸನ್ಯಾಸಿಗಳು ಸಹ ಇದ್ದಾರೆ. ಅವರು ಸನ್ಯಾಸ ಧರ್ಮವನ್ನ ಬಿಟ್ಟು ಹೋಗಿ ಮತ್ತೆ ಗೃಹಸ್ಥಿಗಳಾಗುತ್ತಾರೆ, ವಿವಾಹ ಮಾಡಿಕೊಳ್ಳುತ್ತಾರೆ. ಅಂದಾಗ ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ತಾವು ಶಾಲೆಯಲ್ಲಿ ಕುಳಿತಿದ್ದೀರಾ, ಇದು ಸ್ಮೃತಿಯಲ್ಲಿ ಇರಬೇಕು. ನಾವು ನಮ್ಮ ರಾಜ್ಯವನ್ನು ಹೇಗೆ ಕಳೆದುಕೊಂಡಿದ್ದೇವೆ, ಎಷ್ಟು ಜನ್ಮಗಳನ್ನು ಪಡೆದಿದ್ದೇವೆ. ಈಗ ಪುನಃ ತಂದೆ ಹೇಳುತ್ತಾರೆ, ವಿಶ್ವಕ್ಕೆ ಮಾಲೀಕರಾಗಿರಿ, ಅವಶ್ಯವಾಗಿ ಪಾವನರಾಗಬೇಕು. ಎಷ್ಟು ಜಾಸ್ತಿ ನೆನಪು ಮಾಡುತ್ತೀರಾ ಅಷ್ಟು ಪವಿತ್ರರಾಗುತ್ತೀರಾ. ಏಕೆಂದರೆ ಚಿನ್ನದಲ್ಲಿ ತುಕ್ಕು ಹಿಡಿಯುವುದಲ್ವಾ, ಅದು ಬಿಟ್ಟು ಹೋಗುವುದು ಹೇಗೆ? ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ, ನಾವು ಆತ್ಮರು ಸತೋ ಪ್ರಧಾನರಾಗಿದ್ದೆವು, 24 ಕ್ಯಾರೆಟ್ ಇದ್ದೆವು. ಅನಂತರ ಬೀಳುತ್ತಾ ಬೀಳುತ್ತಾ ಇಂತಹ ಸ್ಥಿತಿ ಆಗಿದೆ. ನಾವೇನಾಗಿದ್ದೇವೆ? ಬಾಬರವರಂತೂ ಈ ರೀತಿ ಹೇಳೋದಿಲ್ಲ ನಾವೇನಾಗಿದ್ದೇವೆ ಎಂದು. ತಾವು ಮನುಷ್ಯರೇ ಹೇಳುತ್ತೀರಾ, ನಾವು ದೇವತೆಗಳಾಗಿದ್ದೆವು, ಈಗ ಕೆಳಗೆ ಇಳಿದಿದ್ದೇವೆ. ಭಾರತದ ಮಹಿಮೆ ಇದೆ ಅಲ್ವಾ? ಭಾರತದಲ್ಲಿ ಯಾರು ಬರುತ್ತಾರೆ, ಯಾವ ಜ್ಞಾನವನ್ನ ಕೊಡುತ್ತಾರೆ, ಇದೇನನ್ನೂ ಸಹ ಮನುಷ್ಯರು ತಿಳಿದುಕೊಂಡಿಲ್ಲ. ಇದು ಸಹ ಗೊತ್ತಾಗಬೇಕು ಅಲ್ವಾ? ಯಾವಾಗ ಮುಕ್ತಿ ಸಿಗುವುದು ಅಂದರೆ ಈ ಭಾರತಕ್ಕೆ ರಾವಣನಿಂದ ಮುಕ್ತಿ ಸಿಗತ್ತೆ, ಮುಕ್ತ ಯಾವಾಗ ಆಗ್ತೀವಿ ಅದು ಗೊತ್ತಾಗಬೇಕಲ್ವಾ? ಭಾರತ ಪ್ರಾಚೀನ ಎಂದು ಗಾಯನವಾಗಿದೆ ಅಂದಾಗ ಅವಶ್ಯವಾಗಿ ಭಾರತದಲ್ಲಿಯೇ ಪುನಃ ಸ್ವರ್ಗವನ್ನಾಗಿ ಮಾಡಬೇಕಾಗುವುದು ಅಥವಾ ಜಯಂತಿಯನ್ನ ಭಾರತದಲ್ಲಿಯೇ ಆಚರಿಸಲಾಗುವುದು. ಅವಶ್ಯವಾಗಿ ತಂದೆ ಇಲ್ಲಿಯೇ ಬರುತ್ತಾರೆ. ತಂದೆ ಹೇಳುತ್ತಾರೆ ಭಗೀರಥ. ಮನುಷ್ಯರು ಹೇಳ್ತಾರಲ್ವ ಭಗೀರಥ ಎಂದು ಅಂದಾಗ ಮನುಷ್ಯನ ಶರೀರದಲ್ಲೇ ಶಿವ ತಂದೆ ಬರ್ತಾರೆ. ಮತ್ತೆ ಕುದುರೆ ಗಾಡಿಯನ್ನ ತೋರಿಸಿದ್ದಾರೆ. ಎಷ್ಟು ವ್ಯತ್ಯಾಸವಿದೆ. ಶ್ರೀಕೃಷ್ಣ ಮತ್ತು ರಥವನ್ನ ತೋರಿಸುತ್ತಾರೆ. ಬಾಬಾ ಹೇಳ್ತಾರೆ, ನನ್ನ ಬಗ್ಗೆ ಯಾರು ತಿಳಿದುಕೊಂಡಿಲ್ಲ, ಈಗ ತಾವು ತಿಳಿದುಕೊಂಡಿದ್ದೀರಾ. ಶಿವ ತಂದೆ ಈ ಬ್ರಹ್ಮರವರ ರಥದಲ್ಲಿ ಬಂದಿದ್ದಾರೆ. ಇವರಿಗೆ ಭಾಗ್ಯಶಾಲಿ ರಥ ಎಂದು ಹೇಳಲಾಗುವುದು. ಬ್ರಹ್ಮರವರಿಂದ ವಿಷ್ಣು, ವಿಷ್ಣುವಿನಿಂದ ಬ್ರಹ್ಮ. ಈ ಚಿತ್ರದಲ್ಲಿ ಎಷ್ಟು ಸ್ಪಷ್ಟವಾಗಿದೆ. ತ್ರಿಮೂರ್ತಿಗಳ ಮೇಲೆ ಶಿವ ಇದ್ದಾರೆ. ಈ ಶಿವನ ಪರಿಚಯ ಯಾರು ಕೊಟ್ರು? ಬಾಬರವರೇ ಈ ರೀತಿ ತಯಾರು ಮಾಡಿದರು ಅಲ್ವಾ? ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ಈ ಬ್ರಹ್ಮರವರ ರಥದಲ್ಲಿ ಬಂದಿದ್ದಾರೆ. ಬ್ರಹ್ಮರವರಿಂದ ವಿಷ್ಣು, ವಿಷ್ಣುವಿನಿಂದ ಬ್ರಹ್ಮ. ಇದನ್ನು ಸಹ ತಾವು ಮಕ್ಕಳು ತಿಳಿಸಿಕೊಡಬಹುದು. 84 ಜನ್ಮಗಳ ನಂತರ ವಿಷ್ಣುವಿನಿಂದ ಬ್ರಹ್ಮ ಆಗುತ್ತಾರೆ ಮತ್ತು ಬ್ರಹ್ಮರವರಿಂದ ವಿಷ್ಣು ಒಂದು ಗಳಿಗೆಯಲ್ಲಿ ಆಗುತ್ತಾರೆ. ಅದ್ಭುತವಾದ ಮಾತಲ್ವ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಲು. ಮೊಟ್ಟ ಮೊದಲು ತಿಳಿಸಲಾಗತ್ತೆ ತಂದೆಯ ಪರಿಚಯ. ಭಾರತ ಅವಶ್ಯವಾಗಿ ಸ್ವರ್ಗವಾಗಿತ್ತು. ಸ್ವರ್ಗದ ರಚಯಿತ ಶಿವ ತಂದೆ ಸ್ವರ್ಗವನ್ನ ತಯಾರು ಮಾಡುತ್ತಾರೆ. ಈ ಚಿತ್ರವಂತೂ ಬಹಳ ಫಸ್ಟ್ ಕ್ಲಾಸ್ ಆಗಿದೆ. ತಿಳಿಸುವ ಆಸಕ್ತಿಯೂ ಸಹ ತಮಗೆ ಇರಬೇಕು ಅಲ್ವಾ? ತಂದೆಗೂ ಆಸಕ್ತಿ ಇದೆ. ತಾವು ಸೇವಾ ಕೇಂದ್ರಗಳಲ್ಲಿಯೂ ಈ ರೀತಿ ತಿಳಿಸುತ್ತಿರುತ್ತೀರಾ. ಇಲ್ಲಂತೂ ಡೈರೆಕ್ಟ್ ತಂದೆ ಇದ್ದಾರೆ. ತಂದೆ ಆತ್ಮರಿಗೆ ಕುಳಿತು ತಿಳಿಸುತ್ತಾರೆ.
ತಾವು ಆತ್ಮರು ತಿಳಿಸುವುದು ಮತ್ತೆ ತಂದೆ ತಿಳಿಸುವುದರಲ್ಲಿ ಅಂತರ ಅವಶ್ಯವಾಗಿ ಇರುವುದು. ಆದ್ದರಿಂದ ಇಲ್ಲಿ ಸನ್ಮುಖದಲ್ಲಿ ತಂದೆಯಿಂದ ಕೇಳಲು ಬರುತ್ತೀರಾ. ತಂದೆಯೇ ಗಳಿಗೆ ಗಳಿಗೆಗೂ ಮಕ್ಕಳೇ ಮಕ್ಕಳೇ ಎಂದು ಹೇಳುತ್ತಾರೆ. ಸಹೋದರರಿಗೆ ಅಷ್ಟು ಪ್ರಭಾವ ಇರುವುದಿಲ್ಲ, ಎಷ್ಟು ತಂದೆಯ ಪ್ರಭಾವವಿರುತ್ತದೆ. ಇಲ್ಲಿ ತಾವು ತಂದೆಯ ಸಾನ್ನಿಧ್ಯದಲ್ಲಿ ಕುಳಿತಿದ್ದೀರಾ. ಆತ್ಮರು ಮತ್ತು ಪರಮಾತ್ಮನ ಮಿಲನವಾಗತ್ತೆ ಅಂದಾಗ ಇದಕ್ಕೆ ಮೇಳ ಎಂದು ಹೇಳಲಾಗುವುದು. ತಂದೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಾರೆ ಅಂದಾಗ ಬಹಳ ನಶೆ ಏರುವುದು. ತಿಳಿದುಕೊಳ್ಳುತ್ತೀರಾ, ಬೇಹದ್ದಿನ ತಂದೆ ಹೇಳುತ್ತಿದ್ದಾರೆ ಅಂದಾಗ ನಾವು ಅವರ ಮಾತನ್ನ ಒಪ್ಪುವುದಿಲ್ಲವೇ? ಒಪ್ಪಬೇಕು ಅಲ್ವಾ? ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಸ್ವರ್ಗದಲ್ಲಿ ಕಳುಹಿಸಿದ್ದೆ, ನಂತರ ನೀವು 84 ಜನ್ಮಗಳನ್ನು ಪಡೆಯುತ್ತಾ ಪಡೆಯುತ್ತಾ ಪತಿತರಾಗಿದ್ದೀರಾ. ಪುನಃ ತಾವು ಪಾವನರಾಗಬೇಕಾಗಿದೆ. ಆತ್ಮರಿಗೆ ಹೇಳಲಾಗತ್ತೆ. ಕೆಲವರು ತಿಳ್ಕೊಳ್ತಾರೆ ಬಾಬಾ ಸತ್ಯ ಹೇಳುತ್ತಿದ್ದಾರೆ ಎಂದು. ಕೆಲವರು ಹೇಳುತ್ತಾರೆ ತಕ್ಷಣ, ಬಾಬಾ ನಾವು ಪವಿತ್ರರಾಕಾಗುವುದಿಲ್ಲ, ಅವಶ್ಯವಾಗಿ ನಿಮ್ಮ ಮಾತನ್ನ ಒಪ್ಪುತ್ತೇವೆ ಎಂದು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಎಲ್ಲ ಪಾಪ ಭಸ್ಮವಾಗುವುದು, ತಾವು ಸತ್ಯವಾದ ಚಿನ್ನವಾಗುತ್ತೀರಾ. ನಾನು ಎಲ್ಲರ ಪತಿತ ಪಾವನ ತಂದೆಯಾಗಿದ್ದೇನೆ ಅಂದಾಗ ಬಾಬಾ ಹೇಳುವುದರಲ್ಲಿ ಮಕ್ಕಳು ಹೇಳುವುದರಲ್ಲಿ ಎಷ್ಟು ಅಂತರವಿರುತ್ತದೆ. ಈಗ ತಿಳ್ಕೊಳ್ಳಿ, ಯಾರಾದರೂ ಹೊಸಬರು ಬರ್ತಾರೆ, ಅವರಲ್ಲಿಯೂ ಕೂಡ ಯಾರು ಇಲ್ಲಿನ ಹೂಗಳಿರುತ್ತಾರೆ ಅವರಿಗೆ ತಕ್ಷಣ ಟಚ್ ಆಗತ್ತೆ. ನಾವೇನು ಜ್ಞಾನ ಕೊಡುತ್ತೇವೆ, ಹೇಳ್ತಾರೆ ಹೌದು ಇದು ಸರಿಯಾಗಿದೆ ಎಂದು. ಯಾರು ಇಲ್ಲಿನವರಾಗಿರುವುದಿಲ್ಲ ಅವರು ತಿಳಿದುಕೊಳ್ಳುವುದಿಲ್ಲ. ಅಂದಾಗ ತಾವು ತಿಳಿಸಿರಿ, ನಾವು ಆತ್ಮರಿಗೆ ತಂದೆ ಹೇಳುತ್ತಾರೆ ತಾವು ಪಾವನರಾಗಿರಿ ಎಂದು. ಮನುಷ್ಯರು ಪಾವನರಾಗಲು ಗಂಗಾ ಸ್ನಾನ ಮಾಡುತ್ತಾರೆ, ಗುರುಗಳನ್ನ ಮಾಡಿಕೊಳ್ಳುತ್ತಾರೆ. ಆದರೆ ಪತಿತ ಪಾವನ ಅಂತೂ ತಂದೆಯಾಗಿದ್ದಾರೆ. ತಂದೆ ಆತ್ಮರಿಗೆ ಹೇಳುತ್ತಾರೆ, ತಾವೆಷ್ಟು ಪತಿತರಾಗಿದ್ದೀರಾ, ಆದ್ದರಿಂದ ಆತ್ಮ ನೆನಪು ಮಾಡುತ್ತೆ, ತಂದೆ ಬನ್ನಿ ಪಾವನ ಮಾಡಿ ಎಂದು. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವೂ ಬರುತ್ತೇನೆ. ತಾವು ಮಕ್ಕಳಿಗೆ ಹೇಳುತ್ತೇನೆ, ಇದು ಅಂತಿಮ ಜನ್ಮ, ಈ ಒಂದು ಜನ್ಮದಲ್ಲಿ ಪವಿತ್ರರಾಗಿರಿ. ಈ ರಾವಣ ರಾಜ್ಯ ಸಮಾಪ್ತಿಯಾಗಲಿದೆ. ಮುಖ್ಯ ಮಾತೆ ಆಗಿದೆ ಪಾವನರಾಗುವುದು. ಸ್ವರ್ಗದಲ್ಲಿ ವಿಕಾರಗಳ ವಿಷ ಇರುವುದಿಲ್ಲ. ಯಾವಾಗ ಯಾರೇ ಬರುತ್ತಾರೆ ಅವರಿಗೆ ಇದನ್ನ ತಿಳಿಸಿರಿ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ ಅಂದಾಗ ಪಾವನರಾಗುತ್ತೀರಾ, ತುಕ್ಕು ಬಿಟ್ಟು ಹೋಗುವುದು. ಮನ್ಮನಾಭವ ಅಕ್ಷರ ನೆನಪಿದೆ ಅಲ್ವಾ?
ತಂದೆ ನಿರಾಕಾರ ಆಗಿದ್ದಾರೆ, ನಾವಾತ್ಮರು ನಿರಾಕಾರ ಆಗಿದ್ದೇವೆ. ಹೇಗೆ ನಾವು ಶರೀರದ ಮೂಲಕ ಕೇಳುತ್ತೇವೆ, ತಂದೆಯು ಈ ಶರೀರದಲ್ಲಿ ಬಂದು ತಿಳಿಸುತ್ತಾರೆ. ಇಲ್ಲವೆಂದರೆ ಹೇಗೆ ಹೇಳೋದು ನನ್ನನ್ನು ನೆನಪು ಮಾಡಿ ಎಂದು? ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ಬಿಡಿ. ಅವಶ್ಯವಾಗಿ ಇಲ್ಲಿ ಬಂದಿದ್ದಾರೆ ತಂದೆ. ಬ್ರಹ್ಮರವರಲ್ಲಿ ಪ್ರವೇಶ ಮಾಡುತ್ತಾರೆ. ಪ್ರಜಾಪಿತ ಈಗ ಪ್ರಾಕ್ಟಿಕಲ್ಲಲ್ಲಿ ಇದ್ದಾರೆ. ಇವರ ಮೂಲಕ ತಂದೆ ನಮಗೆ ಈ ರೀತಿ ಹೇಳುತ್ತಾರೆ. ನಾವು ಬೇಹದ್ದಿನ ತಂದೆಯ ಮಾತನ್ನ ಒಪ್ಪಿಕೊಳ್ಳಬೇಕು. ತಂದೆ ಹೇಳುತ್ತಾರೆ, ಮಕ್ಕಳೇ ಪಾವನರಾಗಿರಿ, ಪತಿತತನವನ್ನು ಬಿಟ್ಟು ಬಿಡಿ, ಹಳೆಯ ದೇಹದ ಅಭಿಮಾನವನ್ನು ಬಿಟ್ಟು ಬಿಡಿ. ನನ್ನನ್ನು ನೆನಪು ಮಾಡಿದಾಗ ಅಂತಿಮತಿ ಸೋಗತಿ ಆಗುವುದು. ತಾವು ಲಕ್ಷ್ಮೀನಾರಾಯಣ ಆಗುತ್ತೀರಾ. ತಂದೆಯಿಂದ ವಿಮುಖರನ್ನಾಗಿ ಮಾಡುವಂತಹ ಮುಖ್ಯ ಅವಗುಣವಾಗಿದೆ ಪರಸ್ಪರದಲ್ಲಿ ಪರಚಿಂತನೆ ಮಾಡುವುದು, ಇವಿಲ್ ಮಾತುಗಳನ್ನು ಕೇಳುವುದು, ಹೇಳುವುದು, ಕೆಟ್ಟ ಮಾತುಗಳನ್ನು, ವ್ಯರ್ಥ ಚಿಂತನೆಯನ್ನು ಮಾಡೋದು, ಕೇಳೋದು, ಹೇಳೋದು. ತಂದೆಯ ಮಾರ್ಗದರ್ಶನವಾಗಿದೆ. ಮಕ್ಕಳೇ, ತಾವು ಕೆಟ್ಟ ವಿಚಾರಗಳನ್ನು, ಕೆಟ್ಟ ಮಾತುಗಳನ್ನು ಕೇಳಬೇಡಿ. ಇವರ ಮಾತು ಅವರಿಗೆ, ಅವರ ಮಾತು ಇವರಿಗೆ ಹೇಳುವುದು ಧೂರ್ತತನದ ಕೆಲಸ. ಇದು ತಾವು ಮಕ್ಕಳಲ್ಲಿ ಇರಬಾರದು. ಈ ಸಮಯದಲ್ಲಿ ಪ್ರಪಂಚದಲ್ಲಿ ಎಲ್ಲರೂ ವಿಪರೀತ ಬುದ್ಧಿ ಉಳ್ಳವರಾಗಿದ್ದಾರೆ. ರಾಮನ ವಿನಃ ಬೇರೆ ಯಾವುದೇ ಮಾತು ಕೇಳಬೇಡಿ. ಶಿವತಂದೆ ಏನು ಹೇಳುತ್ತಾರೆ ಅದನ್ನು ಕೇಳಿ. ಬೇರೆ ಯಾವುದೇ ಮಾತನ್ನ ಕೇಳಿದಿರಾ ಅಂದ್ರೆ ಅದಕ್ಕೆ ಧೂರ್ತಿತನ ಎಂದು ಹೇಳಲಾಗುವುದು. ಈಗ ತಂದೆ ಹೇಳ್ತಾರೆ, ಈ ದೂತಿತನವನ್ನ ಬಿಟ್ಟು ಬಿಡಿ. ಅಲ್ಲಿನ ಮಾತಿಲ್ಲಿ, ಇಲ್ಲಿನ ಮಾತಲ್ಲಿ, ಇದೆಲ್ಲ ಹೇಳೋದನ್ನ ಬಿಟ್ಟು ಬಿಡಿ. ತಾವೆಲ್ಲರೂ ಆತ್ಮರಿಗೆ ತಿಳಿಸಿರಿ, ಏ ಸೀತೆಯರೇ, ಏ ಆತ್ಮರೇ, ತಾವು ಒಬ್ಬ ರಾಮನ ಜೊತೆ ಯೋಗ ಜೋಡಿಸಿರಿ. ತಾವಂತೂ ಸಂದೇಶವಾಹಕರಾಗಿದ್ದೀರಾ, ಈ ಸಂದೇಶ ಕೊಡಿ. ತಂದೆ ಹೇಳುತ್ತಿದ್ದಾರೆ, ನನ್ನನ್ನು ನೆನಪು ಮಾಡಿ ಎಂದು. ಈ ಮಾತಿನ ವಿನಃ ಬಾಕಿ ಎಲ್ಲ ಮಾತುಗಳು ದೂತಿತನವಾಗಿದೆ. ತಂದೆ ಎಲ್ಲ ಮಕ್ಕಳಿಗೂ ಹೇಳುತ್ತಾರೆ, ಈ ಧೂರ್ತತನವನ್ನ ಬಿಟ್ಟು ಬಿಡಿ. ಎಲ್ಲ ಸೀತೆಯರಿಗೆ ಒಬ್ಬ ರಾಮನ ಜೊತೆ ಯೋಗ ಇರಬೇಕು. ನಿಮ್ಮ ವ್ಯಾಪಾರವೇ ಇದಾಗಿದೆ. ಈ ಸಂದೇಶವನ್ನು ಎಲ್ಲರಿಗೂ ಕೊಡುತ್ತಾ ಇರಿ. ತಂದೆ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ನಿಮ್ಮನ್ನು ಗೋಲ್ಡನ್ ಏಜಲ್ಲಿ ಕಳುಹಿಸುತ್ತೇನೆ, ಸತ್ಯಯುಗದಲ್ಲಿ ತಾವು ಹೋಗಬೇಕಾಗಿದೆ. ಈಗ ಈ ಕಬ್ಬಿಣದ ಪ್ರಪಂಚವನ್ನು ಬಿಡಬೇಕು. ತಾವು ವನವಾಸದಲ್ಲಿದ್ದೀರಾ, ಕಾಡಿನಲ್ಲಿ ಕುಳಿತಿದ್ದೀರಾ. ವನ ಎಂದು ಕಾಡಿಗೆ ಹೇಳಲಾಗುವುದು. ಯಾವಾಗ ಕನ್ಯೆಗೆ ವಿವಾಹ ಮಾಡಲಾಗುವುದು, ಆಗ ವನವಾಸದಲ್ಲಿ ಕೂರಿಸುತ್ತಾರೆ. ಅಂದ್ರೆ ಹಳೆಯ ವಸ್ತ್ರಗಳನ್ನು ಧರಿಸಿ ಕೂರಿಸುತ್ತಾರೆ. ನಂತರ ಮಹಲಲ್ಲಿ ಹೋಗುತ್ತಾರೆ, ಎಲ್ಲ ಆಭರಣಗಳನ್ನ ಧರಿಸ್ಕೊಳ್ತಾರೆ. ತಾವು ಸಹ ಕಾಡಿನಲ್ಲಿ ಕುಳಿತಿದ್ದೀರಾ, ಈಗ ಅತ್ತೆ ಮನೆ ಸ್ವರ್ಗದಲ್ಲಿ ಹೋಗಬೇಕು. ತಾವು ಹಳೆಯ ದೇಹವನ್ನು ಬಿಡಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಿ. ಯಾರಿಗೆ ವಿನಾಶ ಕಾಲಕ್ಕೆ ಪ್ರೀತಿ ಬುದ್ಧಿ ಇರುವುದು ಅವರು ಮಹಲಲ್ಲಿ ಹೋಗುತ್ತಾರೆ. ಯಾರಿಗೆ ವಿಪರೀತ ಬುದ್ಧಿ ಇರುತ್ತೆ ಅವರು ವನವಾಸದಲ್ಲೇ ಇರ್ತಾರೆ. ಅಂದ್ರೆ ಕಲಿಯುಗದ ದುಃಖ ಶಾಂತಿಯಲ್ಲಿ ಇರ್ತಾರೆ, ಕಾಡಿನಲ್ಲೇ ವಾಸ ಮಾಡ್ತಾರೆ. ತಂದೆ ತಾವು ಮಕ್ಕಳಿಗೆ ಭಿನ್ನ ಭಿನ್ನ ರೂಪದಿಂದ ತಿಳಿಸುತ್ತಾರೆ. ಯಾವ ತಂದೆಯಿಂದ ಅಷ್ಟು ಬೇಹದ್ದಿನ ರಾಜ್ಯ ಭಾಗ್ಯವನ್ನ ಪಡೆದುಕೊಳ್ಳುತ್ತೀರಾ ಅಂತಹ ತಂದೆಯನ್ನೇ ಮರೆತರೆ ವನವಾಸದಲ್ಲಿ ಹೊರಟು ಹೋಗುತ್ತೀರಾ, ಕಾಡಿನಲ್ಲಿ ಹೋಗುತ್ತೀರಾ. ವನವಾಸ ಮತ್ತೆ ಗಾರ್ಡನ್, ತೋಟದ ವಾಸ. ತಂದೆಯ ಹೆಸರಾಗಿದೆ ಹೂತೋಟದ ಮಾಲೀಕ. ಆದರೆ ಯಾವಾಗ ಯಾರ ಬುದ್ಧಿಯಲ್ಲಿ ಬರುತ್ತೆ ಆಗ ಅರ್ಥ ಮಾಡಿಕೊಳ್ತಾರೆ. ಭಾರತದಲ್ಲಿಯೇ ನಮ್ಮ ರಾಜ್ಯವಿತ್ತು, ಈಗ ಇಲ್ಲ, ಈಗಂತೂ ವನವಾಸವಿದೆ. ನಂತರ ತೋಟದಲ್ಲಿ ಹೋಗುತ್ತೀರಾ. ತಾವು ಇಲ್ಲಿ ಕುಳಿತಿದ್ದರೂ ಸಹ ಬುದ್ಧಿಯಲ್ಲಿರಬೇಕು, ನಾವು ಬೇಹದ್ದಿನ ತಂದೆಯಿಂದ ನಮ್ಮ ರಾಜ್ಯವನ್ನು ಪಡೆದುಕೊಳ್ಳುತ್ತಿದ್ದೇವೆ. ತಂದೆ ಹೇಳುತ್ತಾರೆ, ನನ್ನ ಜೊತೆ ಪ್ರೀತಿ ಇಟ್ಟುಕೊಳ್ಳಿ, ಮತ್ತೆಯೂ ಮರೆಯುತ್ತೀರಾ. ತಂದೆ ದೂರು ಮಾಡುತ್ತಾರೆ, ನೀವು ತಂದೆಯಾದ ನನ್ನನ್ನ ಎಲ್ಲಿವರೆಗೂ ಮರೀತಾ ಇರ್ತೀರಾ? ಮತ್ತೆ ಗೋಲ್ಡನ್ ಏಜಲ್ಲಿ ಹೇಗೆ ಹೋಗುತ್ತೀರಾ? ತಂದೆಯನ್ನೇ ಮರೆತರೆ ಸ್ವರ್ಗಧಾಮದಲ್ಲಿ ಹೇಗೆ ಹೋಗುತ್ತೀರಾ? ತಮ್ಮ ಜೊತೆ ತಾವು ಕೇಳಿಕೊಳ್ಳಿ, ನಾನೆಷ್ಟು ಸಮಯ ಬಾಬಾರವರನ್ನ ನೆನಪು ಮಾಡುತ್ತೇನೆ. ನಾವು ಹೇಗೆ ನೆನಪಿನ ಅಗ್ನಿಯಲ್ಲಿ ಬಿದ್ದಿದ್ದೇವೆ, ಇದರಿಂದ ವಿಕರ್ಮ ವಿನಾಶವಾಗುವುದು. ಒಬ್ಬ ತಂದೆಯ ಜೊತೆ ಪ್ರೀತಿ ಬುದ್ಧಿ ಉಳ್ಳವರಾಗಬೇಕು. ಎಲ್ಲರಿಗಿಂತ ಫಸ್ಟ್ ಕ್ಲಾಸ್ ಆಗಿರುವ ಪ್ರಿಯತಮ ಶಿವ ತಂದೆ ತಮ್ಮನ್ನು ಫಸ್ಟ್ ಕ್ಲಾಸ್ ಮಾಡುತ್ತಿದ್ದಾರೆ. ಎಲ್ಲಿ ಥರ್ಡ್ ಕ್ಲಾಸಲ್ಲಿ ಕುರಿಗಳಂತೆ ಟ್ರಾವೆಲ್ ಮಾಡೋದು, ಎಲ್ಲಿ ಏರ್ ಕಂಡೀಷನ್ನಲ್ಲಿ ಎಷ್ಟು ವ್ಯತ್ಯಾಸ ಇರತ್ತೆ. ಈ ಎಲ್ಲ ವಿಚಾರ ಸಾಗರ ಮಂಥನ ಮಾಡಬೇಕು ಅಂದಾಗ ನಿಮಗೆ ತುಂಬ ಮಜಾ ಬರತ್ತೆ. ಇದೆಲ್ಲ ವಿಚಾರ ಸಾಗರ ಮಂಥನ ಮಾಡಿದಾಗ ಬಹಳ ಮಜಾ ಬರುತ್ತೆ, ಖುಷಿ ಆಗತ್ತೆ. ಬಾಬ್ರವರು ಹೇಳ್ತಾರೆ, ಈ ಬ್ರಹ್ಮ ಬಾಬಾ, ನಾನು ಸಹ ತಂದೆಯನ್ನ ನೆನಪು ಮಾಡಲು ಬಹಳ ತಲೆ ಕೆಡಿಸಿಕೊಳ್ಳುತ್ತೇನೆ, ಇಡೀ ದಿನ ವಿಚಾರ ನಡೆಯುತ್ತಿರತ್ತೆ. ತಾವು ಮಕ್ಕಳು ಸಹ ಇದೇ ಪರಿಶ್ರಮ ಪಡಬೇಕು, ತಂದೆಯನ್ನ ನೆನಪು ಮಾಡುವ ಪರಿಶ್ರಮ ಪಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಯಾರಿಗೆ ಆದರೂ ಒಬ್ಬ ತಂದೆಯ ಮಾತುಗಳ ವಿನಃ ಬೇರೆ ಯಾವುದೇ ಮಾತುಗಳನ್ನು ಹೇಳಬಾರದು. ಒಬ್ಬರ ಮಾತು ಇನ್ನೊಬ್ಬರಿಗೆ ಹೇಳುವುದು, ಪರಚಿಂತನೆ ಮಾಡುವುದು ಧೂರ್ತತನವಾಗಿದೆ. ಇದನ್ನು ಬಿಡಬೇಕು. ಎರಡನೇ ಪಾಯಿಂಟು, ಒಬ್ಬ ತಂದೆಯ ಜೊತೆ ಪ್ರೀತಿ ಇಟ್ಟುಕೊಳ್ಳಬೇಕು. ಹಳೆಯ ದೇಹದ ಅಭಿಮಾನವನ್ನ ಬಿಟ್ಟು ಒಬ್ಬ ತಂದೆಯ ನೆನಪಿನಿಂದ ಸ್ವಯಂವನ್ನು ಪಾವನ ಮಾಡಿಕೊಳ್ಳಬೇಕು. ವರದಾನ, ಅಳವಡಿಸಿಕೊಳ್ಳುವ ಶಕ್ತಿಯ ಮೂಲಕ ತಪ್ಪನ್ನು ಸಹ ಸರಿ ಮಾಡಿಕೊಳ್ಳುವಂತಹ ವಿಶ್ವ ಪರಿವರ್ತಕರಾಗಿರಿ. ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯ ಮೂಲಕ ತಪ್ಪನ್ನು ಸಹ ಸರಿ ಮಾಡಿಕೊಳ್ಳುವಂತಹ ವಿಶ್ವ ಪರಿವರ್ತಕರಾಗಿರಿ. ವರದಾನದ ವಿಶ್ಲೇಷಣೆ, ಅನ್ಯರ ತಪ್ಪುಗಳನ್ನು ನೋಡಿ ಸ್ವಯಂ ತಪ್ಪು ಮಾಡಬೇಡಿ. ಒಂದು ವೇಳೆ ಯಾರಾದರೂ ತಪ್ಪು ಮಾಡುತ್ತಿದ್ದರೆ ನಾವು ಸರಿಯಲ್ಲಿ ಇರಬೇಕು. ಅವರ ಸಂಘದ ಪ್ರಭಾವದಲ್ಲಿ ಬರಬಾರದು. ಯಾರು ಪ್ರಭಾವದಲ್ಲಿ ಬರುತ್ತಾರೆ ಅವರು ಸೋಮಾರಿಗಳಾಗುತ್ತಾರೆ, ಹುಡುಗಾಟಿಕೆಯಲ್ಲಿ ಬರುತ್ತಾರೆ. ಪ್ರತಿಯೊಬ್ಬರು ಕೇವಲ ಈ ಜವಾಬ್ದಾರಿಯನ್ನ ತೆಗೆದುಕೊಳ್ಳಿ, ನಾನು ಸರಿಯಾದ ಮಾರ್ಗದಲ್ಲಿ ಇರಬೇಕು, ನಾನು ಸರಿಯಾದ ಮಾರ್ಗದಲ್ಲಿ ಇರುತ್ತೇನೆ. ಒಂದು ವೇಳೆ ಬೇರೆಯವರು ತಪ್ಪು ಮಾಡುತ್ತಿದ್ದರೆ ಆ ಸಮಯದಲ್ಲಿ ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯನ್ನು ಉಪಯೋಗಿಸಿರಿ. ಅನ್ಯರ ತಪ್ಪುಗಳನ್ನು ನೋಟ್ ಮಾಡುವುದಕ್ಕೆ ಬದಲಾಗಿ ಅವರಿಗೆ ಸಹಯೋಗದ ನೋಟ್ ಕೊಡಿ. ಅಂದರೆ ಅರ್ಥ, ಸಹಯೋಗದಿಂದ ಭರ್ಪೂರ್ ಮಾಡಿರಿ, ಆಗ ವಿಶ್ವ ಪರಿವರ್ತನೆಯ ಕಾರ್ಯ ಸಹಜವಾಗುವುದು. ಸ್ಲೋಗನ್, ನಿರಂತರ ಯೋಗಿಯಾಗಬೇಕಾದರೆ ಹದ್ದಿನ ನಾನು ಮತ್ತು ನನ್ನತನವನ್ನು ಬೇಹದ್ದಿನಲ್ಲಿ ಪರಿವರ್ತನೆ ಮಾಡಿರಿ. ನಿರಂತರ ಯೋಗಿಯಾಗಬೇಕಾದರೆ ಹದ್ದಿನ ನಾನು ಮತ್ತು ನನ್ನತನವನ್ನು ಬೇಹದ್ದಿನಲ್ಲಿ ಪರಿವರ್ತನೆ ಮಾಡಿ. ಅವ್ಯಕ್ತ ಇಶಾರೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ವರ್ತಮಾನ ಸಮಯದ ಪ್ರಮಾಣ ಪರಿಷ್ಠಾತನದ ಸಂಪನ್ನ ಸ್ಥಿತಿ ಮತ್ತು ತಂದೆಯ ಸಮಾನ ಸ್ಥಿತಿಯ ಸಮೀಪ ಬರುತ್ತಿದ್ದೀರಾ, ಅದೇ ಪ್ರಮಾಣ ಪವಿತ್ರತೆಯ ಪರಿಭಾಷೆಯು ಅತಿ ಸೂಕ್ಷ್ಮವಾಗುವುದು. ಕೇವಲ ಬ್ರಹ್ಮಚಾರಿಗಳಾಗುವುದಷ್ಟೇ ಪವಿತ್ರತೆ ಅಲ್ಲ, ಆದರೆ ಬ್ರಹ್ಮಚಾರಿಯ ಜೊತೆ ಜೊತೆಗೆ ಬ್ರಹ್ಮ ತಂದೆಯ ಪ್ರತಿ ಕರ್ಮರೂಪಿ ಹೆಜ್ಜೆಯಲ್ಲಿ ಹೆಜ್ಜೆ ಇಡುವಂತಹ ಬ್ರಹ್ಮಚಾರಿಗಳಾಗಿರಿ. ಓಂ ಶಾಂತಿ.